Hello beautiful birds, welcome to my channel Spiritual Bird Tarot. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಕಲೆಕ್ಟಿವ್ ಆಗಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದು ಕಲೆಕ್ಟಿವ್ ರೀಡಿಂಗ್ because ಇದು ಒಂದು ನನಗೆ ಮೆಡಿಟೇಷನ್ ಮಾಡಬೇಕಾದ್ರೆ ಚಾನಲ್ ಆದಂತಹ ಒಂದು ಮೆಸೇಜ್ ಏನು ಅಂತಂದರೆ, ದಿವ್ಯ ಶಕ್ತಿಯಿಂದ ನಿಮಗೇನು ಮೆಸೇಜ್ ಇದೆ ಕರೆಂಟ್ಲಿ ಕರೆಂಟ್ಲಿ ಇನ್ನು ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಹೋಗ್ತಾ ಇದ್ದೀವಿ ಅಲ್ವಾ? ಸೊ ಕರೆಂಟ್ಲಿ ನಿಮ್ಗೇನು ಮೆಸೇಜ್ ಇದೆ, ಏನು ಗೈಡೆನ್ಸ್ ಇದೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಸೊ ಈ ಒಂದು ರೀಡಿಂಗ್ ಎಲ್ಲರ ಹತ್ರ ತಲುಪೋದಿಲ್ಲ ಅಂತ ನನಗನ್ಸುತ್ತೆ. ತುಂಬ ಕಡಿಮೆ ಜನರಿಗೆ ಈ ಒಂದು ವಿಡಿಯೋ ತಲುಪಬಹುದು. ಬಟ್ ಯಾರಿಗೆ ತಲುಪುತ್ತೆ ನೋಡಿ, you very lucky. Okay, I am lucky ಅಂತ ಹೇಳಿಬಿಟ್ಟು ಟೈಪ್ ಮಾಡಿ. ಸೊ ಬನ್ನಿ ನೋಡೋಣ ದಿವ್ಯ ಶಕ್ತಿಯಿಂದ ಏನು ಮೆಸೇಜ್ ಇದೆ ಅನ್ನೋದನ್ನು ನೋಡೋಣ. Okay, thank you so much. Okay, so let's see ದಿವ್ಯ ಶಕ್ತಿಯಿಂದ ಏನು ಮೆಸೇಜ್ ಇದೆ. Thank you so much. Within the next few months ನೀವೇನಕ್ಕಾದರೂ weight ಮಾಡ್ತಾ ಇದ್ದರೆ, ತುಂಬಾ ವೆಯ್ಟಿಂಗ್ ಲಿಸ್ಟಲ್ಲಿದೆ, ಇಲ್ಲಾಂದರೆ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ವರ್ಷ ಆಯಿತು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ವಿದಿನ್ the next few ಮಂತ್ಸಲ್ಲಿ ನೀವು ಅಂದ್ಕೊಂಡಂತಹ ಇಚ್ಛೆಗಳು ಪೂರ್ತಿ ಆಗಬಹುದು. ಓಕೆ, ಸ್ಪೆಷಲಿ ನನಗೆ ಇಲ್ಲಿ ಯಾವ ಎನರ್ಜಿ ಸಿಗ್ತಾ ಇದೆ ಅಂತಂದರೆ, ಯಾರು ಟೆಂಪಲ್ನ ವಿಸಿಟ್ ಮಾಡ್ತಾ ಇದ್ದಾರೆ ವೀಕಲ್ಲಿ ಒಮ್ಮೆ, ಇಲ್ಲಮೆ ಇಲ್ಲಾಂದರೆ ಮಂತಲ್ಲಿ ಒಮ್ಮೆ, ಯಾವುದೋ ಒಂದು ನಿಮ್ಮ ಇಚ್ಛೆಯನ್ನು ಇಟ್ಕೊಂಡು ನೀವು ಟೆಂಪಲ್ ವಿಸಿಟ್ ಮಾಡ್ತಾ ಇದ್ದೀರಾ ಅಂತಂದರೆ ವಿದಿನ್ the next few ಮಂತ್ಸಲ್ಲಿ ಆ ವಿಶ್ ನಿಮ್ಮ ಫುಲ್ಫಿಲ್ ಆಗ್ಬೋದು. ಓಕೆ, ಸೊ ಎಸ್ ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಹೆಲ್ಪ್ಫುಲ್ ಪೀಪಲ್, ಹ್ಞೂ ಯಾರಿಗೆ ಅನಿಸುತ್ತೆ ನೋಡಿ, ನನ್ನ ಜೀವನದಲ್ಲಿ ಒಳ್ಳೆ ಜನರೇ ಇಲ್ಲ, ನಾನು ಎಲ್ರಿಗೆ ಒಳ್ಳೆಯದನ್ನು ಬಯಸ್ತೀನಿ, ಬಟ್ ನಾನು ಯಾರಲ್ಲಿ ತುಂಬ ಎಕ್ಸ್ಪೆಕ್ಟೇಷನ್ನ, ತುಂಬ ನಿರೀಕ್ಷೆಯನ್ನು ಯಾರಲ್ಲಿ ಇಟ್ಕೊಳ್ತೀನಿ ಅವರೇ ನನಗೆ ಮೋಸ ಮಾಡ್ತಾರೆ ಅಂತ ಯಾರಾದರೂ ಇಲ್ಲಿ ಅನ್ನಿಸ್ತಾ ಇದ್ದರೆ, ನಿಮ್ಮ ಜೀವನದಲ್ಲಿ ಹೆಲ್ಪ್ಫುಲ್ ಪೀಪಲ್ ಬರ್ತಾ ಇದ್ದಾರೆ, ಒಳ್ಳೆ ಜನರ ಎಂಟ್ರಿ ಆಗ್ತಾ ಇದೆ. ಓಕೆ, ಆ್ಯಂಡ್ ಈ ಜನರು ನಿಮ್ಮನ್ನು ತುಂಬ ರೀತಿಯಲ್ಲಿ ಹೆಲ್ಪ್ ಮಾಡ್ಬೋದು. ನನಗಿಲ್ಲಿ ಏನು ಏನು ಅನಿಸ್ತಾ ಇದೆ ಅಂತಂದರೆ, ಎನರ್ಜಿ ಸ್ಪಿರಿಚುವಲಿ ನೀವು ತುಂಬಾ ಗ್ರೋ ಆಗ್ಬೋದು. ಮೇ ಬಿ ಈ ಜನರು ನಿಮಗೆ ಫಿಸಿಕಲ್ ಫಾರ್ಮಲ್ಲಿ ಸಿಗಲಿಲ್ಲ ಅಂತ ಅಂದರೂ ಕೂಡ ಫಿಸಿಕಲ್ ಫಾರ್ಮಲ್ಲಿ ಅಂತಂದರೆ ನಿಮ್ಮ ಮುಂದೆ ಕೂತ್ಕೊಂಡು ಇವರು ನಿಮಗೆ ಗೈಡ್ ಮಾಡದಿದ್ದರೂ ಕೂಡ, ಲೈಕ್ ನಿಮ್ಮ ಯೂಟ್ಯೂಬ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಇಲ್ಲಾಂದರೆ ಬೇರೆಯವರ ಮುಖಾಂತರ ಇರಬಹುದು. ಸೊ ಅಂತಹ ಜನರು ನಿಮ್ಮ ಲೈಫಲ್ಲಿ ಎಂಟರ್ ಆಗ್ತಾ ಇದ್ದಾರೆ, ಹೆಲ್ಪ್ಫುಲ್ ಪೀಪಲ್. ಸೊ ನಿಮ್ಮ ಲೈಫಲ್ಲಿ ಹೆಲ್ಪ್ಫುಲ್ ಜನರ ಎಂಟರ್ ಆಗ್ತಾ ಇದ್ದಾರೆ. Okay, so yes, thank you so much. Remain positive. ಆದಷ್ಟು ನಿಮಗೆ ಪಾಸಿಟಿವ್ ಆಗಿರೋದಕ್ಕೆ ಹೇಳ್ತಾ ಇದ್ರೆ, ಸೊ ದಿವ್ಯ ಶಕ್ತಿಯಿಂದ ನಿಮ್ಗೆ ಇದೇ ಸಂದೇಶ ಏನು ಅಂತಂದರೆ ಆದಷ್ಟು ಪಾಸಿಟಿವ್ ಆಗಿರಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದರೆ ನೋಡಿ ಎಷ್ಟೊಂದು ಆಫರ್ ಮಾಡೋದಿದೆ, ರೈಟ್? ಸೊ ನೀವೆಷ್ಟು ಪಾಸಿಟಿವ್ ಆಗಿರ್ತೀರಾ ನೋಡಿ, ನಿಮ್ಮ ಲೈಫಲ್ಲಿ ಕೂಡ ಅಷ್ಟೇ ಮಿರಕಲ್ಸ್, ಅಷ್ಟೇ ಚಮತ್ಕಾರ, ಅದ್ಭುತ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಸೊ ಆದಷ್ಟು ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ರಿಮೈನ್ ಪಾಸಿಟಿವ್. ಎಷ್ಟೇ ಕಷ್ಟ, ಎಷ್ಟೇ ಚಾಲೆಂಜ್ ಬಂದರೂ ಕೂಡ ರಿಮೈನ್ ಪಾಸಿಟಿವ್, ಪಾಸಿಟಿವ್ ಆಗಿರಿ. ಒಂದು ಒಳ್ಳೆ ಆ್ಯಟಿಟ್ಯೂಡ್ನ ಇಟ್ಕೊಳ್ಳಿ. ಏನು ಅಂತಂದರೆ ಎಸ್, ನಾನು ಇದರಿಂದ ಹೊರಗೆ ಬರಬಲ್ಲೆ. ಓಕೆ, ಸೊ ಅಂತಹ ಎನರ್ಜಿನ ನಿಮಗಿಲ್ಲಿ ಮೇಂಟೈನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಹ್ಞೂ yes, so let see next ನಿಮ್ಗೆ ಏನು ಮೆಸೇಜ್ ಇದೆ ಅಂತ ನೋಡೋಣ ದಿವ್ಯ ಶಕ್ತಿಯಿಂದ. Okay, thank you so much. Health, ನಿಮ್ಮ ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡೋದಕ್ಕೆ ಹೇಳ್ತಾ ಇದ್ದಾರೆ ನಿಮ್ಮ ದಿವ್ಯ ಶಕ್ತಿಯಿಂದ ನಿಮಗೆ ಮೆಸೇಜ್. ನಿಮ್ಮ ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಮೈಂಡ್, ನಿಮ್ಮ ಬಾಡಿ, ನಿಮ್ಮ ಸ್ಪಿರಿಟ್ ತುಂಬಾ ಇಂಪಾರ್ಟೆಂಟ್. ಸೊ ಅದನ್ನು ನರ್ಚರ್ ಮಾಡೋದನ್ನು ಮರಿಬೇಡಿ, even if it is your family. Okay, so ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಮೈಂಡ್, ಬಾಡಿ, ಸ್ಪಿರಿಟನ್ನು ನೀವೆಷ್ಟು ಹೆಲ್ದಿಯಲ್ಲಿ ಇಟ್ಕೊಳ್ತೀರಾ ನೋಡಿ, ನಿಮ್ಮ ಹೋಲ್ ಲೈಫ್ ಹೆಲ್ದಿಯಾಗಿರುತ್ತೆ, ಹೋಲ್ ಬಾಡಿ ಹೆಲ್ದಿಯಾಗಿರುತ್ತೆ. ಸೊ ಆದಷ್ಟು ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮ್ಮ ಬಾಡಿ ಮೇಲೆ ಹೆಚ್ಚಿನ ಗಮನನ ಕೊಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಯಾವ ಒಂದು ವಿಷಯ ನಿಮ್ಮ ಹೆಚ್ಚಿನ ಟೈಮನ್ನು ತಗೊಳ್ತಾ ಇದೆ ಅನ್ನೋದನ್ನು ನೋಡಿ. ಯಾವ ಒಂದು ಹೆಚ್ಚಿನ ಸಮಯ ನಿಮ್ಮನ್ನು ಹೆಚ್ಚು ಎನರ್ಜಿನ ಕೇಳ್ತಾ ಇದೆ ಅನ್ನೋದನ್ನು ನೋಡಿ. Because ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ let see ಬೇರೆ ಏನಿದೆ ಅಂತ ನೋಡೋಣ. ಓಕೆ, ಸೊ ಇಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಎಕ್ಸಸೈಸ್ ಮಾಡೋದು, ಸೂರ್ಯ ನಮಸ್ಕಾರ, ಇದೆಲ್ಲ ತುಂಬ ಒಳ್ಳೆಯದು. ಓಕೆ, ಸೂರ್ಯ ನಮಸ್ಕಾರ ಒಂದು ಫಾರ್ಮಲ್ಲಿ ನಿಮಗೆ ಒಂದು ಪ್ರೊಟೆಕ್ಟಿವ್ ಶೀಲ್ಡ್ ಥರ. ಓಕೆ, ಸೂರ್ಯ ನಮಸ್ಕಾರ ಮಾಡಿ ಆ್ಯಂಡ್ ಆದಷ್ಟು ಲೈಟ್ ಜೊತೆ ಕನೆಕ್ಟ್ ಆಗಿ ಎಕ್ಸಸೈಸ್ ಮಾಡುವಂಥ ಅವಶ್ಯಕತೆ ಇದೆ ನಿಮಗೆ ಅಂತ ಎನರ್ಜಿ. Meditate, wow, beautiful.
ಹ್ಞೂ ಸೊ ಆದಷ್ಟು ಪ್ರೆಸೆಂಟಲ್ಲಿ ನಿಮಗೆ ಇರೋದಕ್ಕೆ ಹೇಳ್ತಾ ಇದ್ದಾರೆ. ಪಾಸ್ಟ್ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ, ಫ್ಯೂಚರ್ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ, ಆದಷ್ಟು ಪ್ರೆಸೆಂಟಲ್ಲಿ ಇರೋದಕ್ಕೆ ನಿಮಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಸ್ವಲ್ಪ ನೀವು ಮೆಡಿಟೇಷನ್ ಮಾಡಿದಾಗ ನಿಮ್ಮ ಸೋಲಿಂದ ನಿಮಗೆ ಮೆಸೇಜ್ ಸಿಗಬಹುದು, ಡೌನ್ಲೋಡ್ಸ್ ಆಗ್ಬೋದು. ಓಕೆ, ಸೊ ಕೆಲವೊಮ್ಮೆ ಡೌನ್ಲೋಡ್ ಹೇಗಾಗುತ್ತೆ ಅಂತಂದರೆ, ನೀವು ಮೆಡಿಟೇಷನ್ ಮಾಡ್ತಾ ಇರಬೇಕಾದ್ರೆ ಒಂದು ಪಾಯಿಂಟಲ್ಲಿ ನಿಮಗೆಲ್ಲನೂ ಡೌನ್ಲೋಡ್ ಆಗೋದಕ್ಕೆ ಶುರು ಆಗುತ್ತೆ. ಕೆಲವೊಂದು ವರ್ಡ್ ನಿಮಗೆ ಕೇಳಿದಾಗೆ ಅನಿಸ್ಬಹುದು ಏನೋ, ಸೊ ಆ ಥರ ಎನರ್ಜಿ. ಸೊ ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಲೈಕ್ ಮೆಡಿಟೇಷನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ, ಪ್ರೇಯರ್ ಮಾಡೋದನ್ನು ಮರಿಬೇಡಿ, ಮೆಡಿಟೇಷನ್ ಮಾಡೋದನ್ನು ಮರಿಬೇಡಿ. Time out for your spirit and download some love, harmony and peace. It's free. Meditation ಮಾಡೋದಕ್ಕೆ ನೀವು ಹಣ ಕೊಟ್ಟು ಮೆಡಿಟೇಷನ್ ಮಾಡಬೇಕು ಅಂತ ಏನೂ ಇಲ್ಲ. ಓಕೆ, ಸುಮ್ಮನೆ ಕೂತ್ಕೊಳ್ಳಿ, ಒಂದು ಸ್ವಲ್ಪ ನಿಮಗೋಸ್ಕರ ಟೈಮನ್ನು ಕೊಡಿ, ಅದು ತುಂಬ ಇಂಪಾರ್ಟೆಂಟ್ ಇಲ್ಲಿ. ಸೊ ಎನರ್ಜಿ ಆ ಥರ ಹೇಳ್ತಾ ಇದೆ ಇಲ್ಲಿ, ಏನು ಅಂತಂದರೆ ಟೈಮ್ ಕೊಡೋದು ತುಂಬ important. Okay, so let's see ಬೇರೆ ನಿಮಗೆ ದಿವ್ಯ ಶಕ್ತಿಯಿಂದ ಏನು ಸಂದೇಶ ಇದೆ ಅಂತ ನೋಡೋಣ. Thank you so much. Set your sights higher. Star gazer, see beyond the current situation. Wow, seer ಬಂದಿದೆ ಇಲ್ಲಿ, very nice. Hmm set your sights higher ಬಗ್ಗೆ ಮಾತಾಡ್ತಾ ಇದೆ ಇಲ್ಲಿ. ಆ್ಯಂಡ್ ನೀವಿಲ್ಲಿ ನೋಡಿದರೆ ತುಂಬ ಸ್ಟಾರ್ಸ್ ಇದೆ, ಸ್ಟಾರ್ ಗೇಸರ್. ಸೊ ಈ ಕಾರ್ಡ್, ಸೊ ಸ್ಟಾರ್ ಗೇಸರ್ ಏನು ಹೇಳುತ್ತೆ ಗೊತ್ತಾ? ಸೊ ನೀವು ಯಾವುದು ಇಂಪಾಸಿಬಲ್ ಅಂತ ಹೇಳ್ತೀರಾ ನೋಡಿ, ಅದನ್ನ ಪಾಸಿಬಲ್ ಮಾಡುವಂಥ ಎನರ್ಜಿ ಇದೆ ಇಲ್ಲಿ. ಓಕೆ, ಸೊ ನಿಮಗೆ ನಿಮ್ಮ ಮೇಲೆ ವಿಶ್ವಾಸನ ಇಟ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಆದಷ್ಟು ನಿಮಗೆ ನಿಮ್ಮ ವಿಶ್ವಾಸನ ಇಟ್ಕೊಳ್ಳಿ ನಿಮ್ಮ ಎಬಿಲಿಟಿ ಮೇಲೆ, because ಇಲ್ಲಿ ಯೂನಿವರ್ಸಿಂದ ಸಪೋರ್ಟನ್ನು ನಾನು ನೋಡ್ತಾ ಇದ್ದೀನಿ. ಹ್ಞೂ Where you are right now, ನಿಮಗೆ ಅದನ್ನೇ ಕ್ವಶನ್ ಕೇಳ್ತಾ ಇದ್ದಾರೆ, ನೀನು ಎಲ್ಲಿದೆಯಾ ಅನ್ನೋದು. ಸೊ ದೊಡ್ಡ dream, big bigger dream chase ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಅದೇ ನಾನು ಹೇಳ್ದೆ ಅಲ್ವಾ ಇಲ್ಲಿ ಡ್ರೀಮ್ ಬಿಗ್. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, ವಿಷನ್ಸ್, ನಿಮ್ಮ ಗೋಲ್ಸ್, ಅದು ತುಂಬ ಇಂಪಾರ್ಟೆಂಟ್. ಓಕೆ, ಸೊ ಎಸ್, ಇಲ್ಲಿ ಮಿರಕಲ್ಸ್ನ ನಾನು ನೋಡ್ತಾ ಇದ್ದೀನಿ. ಹ್ಞೂ ಅಂದರೆ ನಾನು ಮೊದಲೇ ಹೇಳಿದೆ ಅಲ್ವಾ, ಸೊ ನಿಮ್ಮ ಲೈಫಲ್ಲಿ ಮಿರಕಲ್ಸ್ ನಡಿಬೋದು ಅನ್ನೋದು. ಸೊ ಈ ಕಾರ್ಡ್ ನನಗೆ ಲಿಟ್ರಲಿ ಅದನ್ನೇ ಇಲ್ಲಿ ಹೇಳ್ತಾ ಇದೆ. ಸೊ ಆದಷ್ಟು ಫೋಕಸ್ ಆನ್ your vision, ನಿಮ್ಮ ವಿಷನ್ ಏನಿದೆ ನೋಡಿ ಅಲ್ಲಿ ನಿಮಗೆ ಫೋಕಸ್ ಆಗೋದಕ್ಕಲ್ಲಿ ಹೇಳ್ತಾ ಇದ್ದಾರೆ.
Because ನಿಮ್ಮಲ್ಲಿ ಆಗದೇ ಇರುವಂತಹ ವಿಷಯನೇ ಇಲ್ಲ. ಓಕೆ, ಸೊ ನೀವು ಎಲ್ಲವನ್ನ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ, because ಇವಾಗೊಂದು ಆಪರ್ಚುನಿಟಿ ಇದೆ. ನಿಮ್ಮಲ್ಲಿ ಏನಾದರೂ ವೂಂಡಿದ್ರೆ, ಹಳೆ ವೂಂಡಿದ್ರೆ ಅದನ್ನ ಹೀಲ್ ಮಾಡುವಂಥ ಆಪರ್ಚುನಿಟಿ ರೈಟ್ now ಇದೆ. ಲೈಕ್ ಪ್ಯಾಟರ್ನ್ ಇರಬಹುದು, ಯಾವುದೇ ಒಂದು ತಪ್ಪನ್ನು ಪದೇ ಪದೇ ಯಾವ್ದು ಮಾಡ್ತಾ ಇದ್ದೀರಾ ನೋಡಿ, ಅದನ್ನು ಹೀಲ್ ಮಾಡಬಹುದು. ಹ್ಞೂ ಸೊ ಇಂಪಾಸಿಬಲ್ನ ಕೂಡ ಪಾಸಿಬಲ್ ಮಾಡ್ಬೋದು ನೀವು, because ಇಲ್ಲಿ ಬ್ಲೆಸ್ಸಿಂಗ್ಸನ್ನು ನಾನು ನೋಡ್ತಾ ಇದ್ದೀನಿ. Because you are a incredible infinite spark. Okay, so universe ಬರೀ ನಿಮ್ಮ ಜೊತೆ ಇಲ್ಲ, ನಿಮ್ಮನ್ನು ತುಂಬಾ ಅಡೋ ಮಾಡ್ತಾ ಇದ್ದಾರೆ, ನಿಮ್ಮನ್ನು ತುಂಬ ಹುರಿದುಂಬಿಸ್ತಾ ಇದ್ದಾರೆ. Because you are talented, you are talented. ನಿಮ್ಮಲ್ಲಿ ಸ್ಟ್ರೆಂತ್ ಇದೆ, ನಿಮ್ಮಲ್ಲಿ ಎಬಿಲಿಟಿ ಇದೆ. ಸೊ ನಿಮಗೆ ಸ್ವಲ್ಪ ಟರ್ನ್ ಆಫ್ ಆಗಿದೆ ನೋಡಿ, ಅದನ್ನ ಟರ್ನ್ ಆನ್ ಮಾಡುವಂಥ ಅವಶ್ಯಕತೆ ಇದೆ. Because ನಿಮ್ಮ ವೈಲ್ಡೆಸ್ಟ್ ಡ್ರೀಮ್ ಏನಿದೆ ನೋಡಿ, ಅದನ್ನ ರಿವ ರಿಯಲಿಟಿಗೆ ಪರಿವರ್ತನೆ ಮಾಡಬೇಕು ಅಂತಂದರೆ ನಿಮ್ಮಲ್ಲಿ ಆ ಒಂದು ಸ್ಟ್ರೆಂತ್ ಆ್ಯಂಡ್ ಎಬಿಲಿಟಿ ನಿಮ್ಮಲ್ಲಿದೆ. You are talented. ಆ ಟ್ಯಾಲೆಂಟ್ ಏನು ಅನ್ನೋದನ್ನು ನೋಡಿ. Okay, limitation behind the limitation, see behind the current situation. Current ಸಿಚುವೇಶನ್ನ ಇಲ್ಲಿ ನಿಮಗೆ ಅಂತಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮ್ಮ ವೈಬ್ರೇಷನ್ನ ರೈಸ್ ಮಾಡುವಂಥ ಅವಶ್ಯಕತೆ ಇದೆ. ಓಕೆ, ಸೊ ನಿಮ್ಮ ವೈಬ್ರೇಷನ್ನ ರೈಸ್ ಮಾಡುವಂಥ ಅವಶ್ಯಕತೆ ಇದೆ. Because something is there, unfold ಆಗುವಂತಹ ಸಿಚುವೇಶನ್ ಬರುತ್ತೆ ಆ್ಯಂಡ್ ಆಗುತ್ತೆ ಕೂಡ, ಅನ್ಫೋಲ್ಡ್. ಓಕೆ, ಅನ್ಫೋಲ್ಡ್ ಆಗುತ್ತೆ ಕೆಲವೊಂದು ವಿಷಯ ಇಲ್ಲಿ. ಹ್ಞೂ ಸೊ ಎಸ್, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಕೆಲವರು ಇಲ್ಲಿ ಕ್ಲಿಯರ್ ವಾಯನ್ಸ್ ಇರ್ಬೋದು, because ನಿಮ್ಮ ಫ್ಯೂಚರ್ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ನೀವು ಕನಸಲ್ಲಿದ್ದಾಗ ನಿಮಗೆ ನೋಡೋದು ಗೊತ್ತಾಗ್ಬೋದು ಡ್ರೀಮ್ ಮುಖಾಂತರ. Because ಇಲ್ಲಿ ಕ್ಲಿಯರ್ ವಾಯನ್ಸ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಇಲ್ಲಾಂದರೆ ನಿಮ್ಮ ಕ್ವಶನಿಗೆ ಆನ್ಸರ್ ಟ್ಯಾರೋ ರೀಡರ್ ಕೊಡ್ಬೋದು, ನಾನೇ ಅಂತ ಹೇಳ್ತಾ ಇಲ್ಲ, ಯಾರು ಬೇಕಾದರೂ. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಹ್ಞೂ ಸೊ ನಿಮ್ಮ ಫ್ಯೂಚರ್ನ ಕ್ರಿಯೇಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ನಿಮ್ಮ ಈಗೋ, ಡೌಟ್ಸ್ ಅದನ್ನೆಲ್ಲ ಬದಿಗಿಡಿ, because ಮೈಂಡೇ ಗೇಮ್ ಆಡಿಸುತ್ತೆ ಯಾವಾಗಲೂ. ಓಕೆ, ಸೊ ಹ್ಞೂ ನಿಮ್ಮನ್ನು ನೀವು ಸ್ಟಕ್, ಡೌಟ್ ಆ್ಯಂಡ್ ಲಾಸ್ಟ್ ಅದರಿಂದ ಹೊರಗೆ ಬರೋದಕ್ಕೆ ಹೇಳ್ತಾ ಇದ್ದಾರೆ, ಆ ಎನರ್ಜಿಯಿಂದ ಹೊರಗೆ ಬರೋದಕ್ಕೆ ಹೇಳ್ತಾ ಇದ್ದಾರೆ. Because right right ನಾವು ಫೇವರೇಬಲಲ್ಲಿದೆ, ನಿಮ್ಮ ಏನೋ ಫೇವರೇಬಲಲ್ಲಿದೆ ಇವಾಗ.
Because ನಿಮ್ಮ ಎನರ್ಜಿನ ಅಪ್ಗ್ರೇಡ್ ಮಾಡುವಂಥ ಅವಶ್ಯಕತೆ ಇದೆ. ಅದೇ ನಾನು ನಿಮ್ಗೆ ಮೊದಲೇ ಹೇಳಿದೆ ಅಲ್ವಾ. ಸೊ ನಿಮ್ಮ ವೈಬ್ರೇಷನ್ನ ಹೈ ಮಾಡುವಂಥ ಅವಶ್ಯಕತೆ ಇದೆ. ಅದಕ್ಕೆ ಇಲ್ಲಿ ಮೆಡಿಟೇಷನ್ ಬಂದಿದೆ. ಹ್ಞೂ ಸೊ ಇಲ್ಲಿ ಏನು ಸಂದೇಶ ಇದೆ ಅಂತಂದರೆ, ನೀವು ಒಂದು ಒಂದು ಒಳ್ಳೆ ದಿಕ್ಕಿಗೆ ಏನೋ ಹೋಗ್ತಾ ಇದ್ದೀರಾ. ಓಕೆ, ಸೊ ಈ ಒಂದು ದಿಕ್ಕು ಏನಿದೆ ನೋಡಿ, ಎಕ್ಸ್ಟ್ರೀಮ್ಲಿ ನಿಮ್ಮನ್ನು ಅಪ್ಲಿಫ್ಟ್ ಮಾಡಬಹುದು, ಎನ್ಲೈಟನ್ ಮಾಡಬಹುದು. ಆದಷ್ಟು ಸ್ಟೇ ಕಾಮ್, ಸ್ಟೇ ಕಾಮ್ ಆಗಿರಲಿಕ್ಕೆ ನಿಮಗೆ ಹೇಳ್ತಾ ಇದ್ದಾರೆ. ಓಕೆ, ಆದಷ್ಟು ಸ್ಟೇ ಕಾಮ್ ಆಗಿರೋದಕ್ಕೆ ಹೇಳ್ತಾ ಇದ್ದಾರೆ. ಸೊ let's see tarot ಇಂದ ನೋಡೋಣ ಏನು ಅಂತ. Thank you so much. Moon, illusion, distraction. ಲೈಫಲ್ಲಿ ಒಂದು ಪ ಫೌಂಡೇಶನ್ನ ನೀವು ಮಾಡಬೇಕು ಅಂತಂದರೆ ಹಲವಾರು ಡಿಸ್ಟ್ರ್ಯಾಕ್ಷನನ್ನು ನೀವು ಎದುರಿಸಬೇಕಾಗತ್ತೆ. ಓಕೆ, ಸೊ ಯಾರನ್ನು ಕೂಡ ಕಣ್ಣು ಮುಚ್ಚಿ ನಂಬೋದಕ್ಕೆ ಹೋಗಬೇಡಿ. ಇಲ್ಲಿ ಟ್ರಸ್ಟ್ your intuition, ನಿಮ್ಮ ಅಂತರಾತ್ಮವನ್ನು ನಂಬೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಅಂಥ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಇದು the Moon emotional ಬಗ್ಗೆ ಕೂಡ ಮಾತಾಡುತ್ತೆ, ಎಮೋಷ್ನಲ್ ಎಮೋಷ್ನಲ್ ಎನರ್ಜಿ ಬಗ್ಗೆ ಕೂಡ ಮಾತಾಡುತ್ತೆ. ಓಕೆ, ಸೊ ಕೆಲವೊಂದು ಅಪ್ಸ್ ಆ್ಯಂಡ್ ಡೌನ್ಸ್, ಕೆಲವೊಂದು ಚಾಲೆಂಜನ್ನು ನೀವು ಫೇಸ್ ಮಾಡ್ತಾ ಇರಬಹುದು ಇವಾಗ, ಇಲ್ಲಾಂದರೆ ಮುಂದೆ ಮಾಡಬಹುದು. ಬಟ್ ಟ್ರಸ್ಟ್ your intuition, ಯಾರನ್ನು ಕೂಡ ತಕ್ಷಣ ನಂಬೋದಕ್ಕೆ ಹೋಗಬೇಡಿ. Because the moon get more information ಬಗ್ಗೆ ಕೂಡ ಮಾತಾಡುತ್ತೆ ಕೆಲವೊಮ್ಮೆ. ಓಕೆ, ಸೊ ಆದಷ್ಟು ಹೆಚ್ಚಿನ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡುವಂತಹ ಅವಶ್ಯಕತೆ ಇದೆ. So emperor, discipline, determination, responsibility, self mastery. Okay, so ಈಗೋನ and ಡೌಟ್ಸ್ನ ಮಧ್ಯದಲ್ಲಿ ತರಬೇಡಿ, ಡೌಟ್, ಸ್ಟಕ್ ಎಲ್ಲವನ್ನ. ಸೊ ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಆದಷ್ಟು ಡಿಸಿಪ್ಲೈನ್, ಆದಷ್ಟು ಡಿಟರ್ಮಿನೇಷನ್ ರಿಗಾರ್ಡಿಂಗ್ ನಿಮ್ಮ ಡ್ರೀಮ್ಸ್ ಇರ್ಬೋದು. ಸೊ ಅದನ್ನು ನೀವು ಅಚೀವ್ ಮಾಡಬೇಕು ಅಂತಂದರೆ ನಿಮಗೆ ಡಿಟರ್ಮಿನೇಷನ್ ಬೇಕು, ಡೆಡಿಕೇಶನ್ ಬೇಕು, ಡಿಸಿಪ್ಲೈನ್ ಬೇಕು. ಎಂಪರರ್ ಕಲಿಸೋದೇ discipline. Okay, so yes, next ಬೇರೆ ಏನಿದೆ ಅಂತ ನೋಡೋಣ.
Two of cups, two of cups. ನೋಡಿ, ನಿಮ್ಮ ಲೈಫಲ್ಲಿ ಒಳ್ಳೆ ಪಾರ್ಟ್ನರ್ ಬೇಕು, ಇಲ್ಲಾಂದರೆ ಒಳ್ಳೆ ಜಾಬ್ ಬೇಕು, ಎನಿ ಕೈಂಡ್ ಆಫ್ ನಿಮ್ಮ ಜೀವನದಲ್ಲಿ ನಿಮ್ಗೆ ಬೇಕು ಅಂತಂದರೆ ಕೆಲವೊಂದು ಚಾಲೆಂಜನ್ನು ನಾವು ಫೇಸ್ ಮಾಡಲೇಬೇಕಾಗುತ್ತೆ. ಕೆಲವೊಮ್ಮೆ ನಾವು ಹಾಕಿರುವಂಥ ಫೌಂಡೇಶನ್ಸ್ ಏನಿದೆ ನೋಡಿ, ಅದು ಗಟ್ಟಿ ಇರೋದಿಲ್ಲ. ಲೈಕ್ ನಾನು ಲೈಫ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಮನೆ ಕಟ್ಟೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಓಕೆ, ಸೊ ಆವಾಗ ತುಂಬಾ ಡಿಸ್ಟ್ರ್ಯಾಕ್ಷನ್ಸ್ ಬರುತ್ತೆ, ತುಂಬ ಜನರ ಜನರು ಮಾತಾಡ್ತಾರೆ. ಬಟ್ ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ಜನರು ಏನು ಹೇಳ್ತಾರೆ ಅದನ್ನು ಕೇಳಿ, ಬಟ್ ಮಾಡಿ ನಿಮ್ಮದೇ. ಸೊ ಆವಾಗಲೇ ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಪಾರ್ಟ್ನರ್ನ ನೀವು ಅಟ್ರ್ಯಾಕ್ಟ್ ಮಾಡಬಹುದು, ಒಳ್ಳೆ ಜಾಬ್ ಆಪರ್ಚುನಿಟಿನ ಅಟ್ರ್ಯಾಕ್ಟ್ ಮಾಡಬಹುದು. ಎನಿ ಕೈಂಡ್ ಆಫ್ ನಿಮ್ಮ ಜೀವನದಲ್ಲಿ ಎಮೋಷ್ನಲಿ ಯಾವುದು ತುಂಬ ನಿಮಗೆ ಕರೀತಾ ಇದೆ ನೋಡಿ, ಅದನ್ನ ನೀವು ಅಟ್ರ್ಯಾಕ್ಟ್ ಮಾಡ್ಬೋದು. ಲೈಕ್ ಅದು ನಿಮ್ಮ ಡ್ರೀಮ್ ಜಾಬ್ ಇರಬಹುದು, ಡ್ರೀಮ್ ಪಾರ್ಟ್ನರ್ ಇರಬಹುದು, ಡ್ರೀಮ್ ಹೌಸ್ ಇರ್ಬೋದು, ಎನಿ ಕೈಂಡ್ ಆಫ್. ಬಟ್ ಇಲ್ಲಿ ರೈಟ್ ನಾವು ನೀವೇನಾದರೂ ಅಚೀವ್ಮೆಂಟ್ ಮಾಡಬೇಕು ಅಂತ ಏನಾದರೂ, ಅದೇ ನಾನು ಹೇಳ್ದೆ ತುಂಬ ವೆಯ್ಟಿಂಗ್ ಲಿಸ್ಟಲ್ಲಿತ್ತು ಅನ್ನೋದು. ಸೊ ನನಗಿಲ್ಲಿ ಯಾವ ಎನರ್ಜಿ ಸಿಗ್ತಾ ಇದೆ ಅಂತಂದರೆ ಸಿಕ್ಸ್ ಆರ್ ಸೆವೆನ್ ಮಂತ್ಸ್, ಇಲ್ಲ ಅಂದರೆ ನೀವು ಸಿಕ್ಸ್ ಆ್ಯಂಡ್ ಸೆವೆನ್ ಮಂತ್ಸ್ ತುಂಬಾ ಬೇಜಾನು ನೀವು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ರಿ, ತುಂಬ ಚಾಲೆಂಜನ್ನು ನೀವು ಫೇಸ್ ಮಾಡಿರಬಹುದು. ಓಕೆ, ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಡಿಸಿಷನ್ಸ್ ತೊಗೊಳ್ಬೇಕಾದ್ರೆ ತುಂಬ ಯೋಚನೆ ಮಾಡಿ ಡಿಸಿಷನ್ಸ್ನ ತೊಗೊಳ್ಳಿ, ತಟ್ಟನೆ ತೊಗೊಳೋದಕ್ಕೆ ಹೋಗಬೇಡಿ. ಸೊ ಅಂಥ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ತ್ರೀ ಆಫ್ ಕಪ್ಸ್ ಇದೆ ಇಲ್ಲಿ, ಲೈಕ್ ಸೆಲೆಬ್ರೇಷನ್, ಹ್ಯಾಪಿನೆಸ್. ನಾನು ಹೇಳಿದೆ ಅಲ್ಲ, ಒಳ್ಳೆ ಫ್ರೆಂಡ್ಸ್, ಒಳ್ಳೆ family. Okay, so and eight of cups, eight of pentacles. So ನೀವೆಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ನೋಡಿ ಆ್ಯಂಡ್ ಮಾಡಿದ್ದೀರಾ ನೋಡಿ, ಅದಕ್ಕೆ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ, ಸಿಗೋದಿಲ್ಲ ಅಂತ ಯಾವತ್ತೂ ಅಂದ್ಕೊಳ್ಬೇಡಿ. ನಿಮ್ಮ ಡಿಟರ್ಮಿನೇಷನ್, ನಿಮ್ಮ ಡೆಡಿಕೇಶನ್ ಎಷ್ಟಿರುತ್ತೆ ನೋಡಿ, ಅದು ತುಂಬ ಇಂಪಾರ್ಟೆಂಟ್. ಇಲ್ಲಿ ನಿಮ್ಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ನೀವು ಲೈಫನ್ನು ನೋಡುವಂಥ ದೃಷ್ಟಿಕೋನದಲ್ಲಿ ಬದಲಾವಣೆಯನ್ನು ತರೋದಕ್ಕೆ ಹೇಳ್ತಾ ಇದ್ದರೆ ಸ್ವಲ್ಪ ಇಂಟ್ರೋಸ್ಪೆಕ್ಷನ್ ಮಾಡುವಂಥ ಅವಶ್ಯಕತೆ ಇದೆ ನಿಮಗೆ, ನಿಮ್ಮನ್ನು ನೀವು ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ. ಇದು ಟೆಂಪರರಿ ಎನರ್ಜಿ, ಪರ್ಮನೆಂಟ್ ಎನರ್ಜಿ ಅಲ್ಲ. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ಹೈ ಪ್ರೀಸ್ಟೆಸ್, ನೀವು ತುಂಬಾ ಬುದ್ಧಿವಂತರು. ಓಕೆ, ತುಂಬಾ ಬುದ್ಧಿವಂತರು. ಆ ಬುದ್ಧಿವಂತಿಕೆಯನ್ನು ಚೆನ್ನಾಗಿ ಯೂಸ್ ಮಾಡಿ, ಆ ಬುದ್ಧಿವಂತಿಕೆಯನ್ನು ಚೆನ್ನಾಗಿ ಯೂಸ್ ಮಾಡಿ. ಮೆಡಿಟೇಷನ್, ನಾನು ಮೊದಲೇ ಹೇಳಿದೆ, ಮೆಡಿಟೇಷನ್ ಮಾಡಿದರೆ ತುಂಬಾ ಒಳ್ಳೆಯದು. ಓಕೆ, ಮೆಡಿಟೇಷನ್ ಮಾಡಿ. ಓಕೆ, ಆ್ಯಂಡ್ ಸರಿ ಯಾವುದು ತಪ್ಪು ಯಾವುದು ಅನ್ನೋದನ್ನು ನೋಡುವಂತಹ ಒಂದು ವಿಷನ್ ನಿಮಗಿರಬೇಕು. ಸೊ ಅಂಥ ಎನರ್ಜಿನ ರೈಟ್ ನಾವು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ನಿಮ್ಮ ನಾಲೆಜನ್ನು ಸರಿಯಾಗಿ ಯೂಸ್ ಮಾಡಿ, ನಿಮ್ಮ ನಾಲೆಜನ್ನು ಎಲ್ಲಿ ಹಾಕಬೇಕು ಅನ್ನೋದನ್ನು ನೋಡಿ. ಓಕೆ, ಸೊ ನನಗಿಲ್ಲಿ ಅಂಥ ಎನರ್ಜಿ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಹ್ಞೂ ತುಂಬಾ ಸೀಕ್ರೆಟ್ ಎನರ್ಜಿ ಇದೆ, ಬಟ್ ರಿವೀಲ್ ಆಗುತ್ತೆ. ಓಕೆ, ಸೊ ಎಸ್, ಇದು ದಿವ್ಯ ಶಕ್ತಿಯಿಂದ ನಿಮಗೆ ಸಂದೇಶ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. ಹಾಗೆ ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ಅದು ಪೇಯ್ಡ್ ಆಗಿರುತ್ತೆ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then take care, bye.